ನಿಶಾ ರವಿಕೃಷ್ಣನ್ ಕನ್ನಡ ಕಿರುತೆರೆಯಲ್ಲಿ ಸಕ್ರಿಯವಾಗಿರುವ ನಟಿ. ಜೀ ಕನ್ನಡದ ಗಟ್ಟಿಮೇಳ ಸೀರಿಯಲ್ ಮೂಲಕ ಪ್ರಸಿದ್ಧರಾಗಿದ್ದಾರೆ. ಎರಡು ಸಾವಿರದ ಜೂನ್ ಒಂಬತ್ತರಂದು ಹಾಸನದ ಸಕಲೇಶಪುರದಲ್ಲಿ ಜನಿಸಿದರು. ತಂದೆ ರವಿಕೃಷ್ಣನ್ ಮಂಡ್ಯ ರಮೇಶ್ ಅವರ ತಂಡದಲ್ಲಿ ನಾಟಕಗಳಲ್ಲಿ ಭಾಗವಹಿಸ್ತಿದ್ರು. ಹಾಗಾಗಿ ಇದು ನಿಶಾ ಅವರ ಸಿನಿ ಜರ್ನಿಗೆ ಸ್ಫೂರ್ತಿಯಾಯಿತು. ಕರ್ನಾಟಕ ನೃತ್ಯ ಮತ್ತು ಭರತನಾಟ್ಯದಲ್ಲಿ ಕೂಡ ಪರಿಣತಿ ಪಡೆದಿದ್ದಾರೆ. ಚಿಂಟು ಟಿವಿಯ ಕಾರ್ಯಕ್ರಮದ ಮೂಲಕ ಸಿನಿ ಪ್ರಯಾಣ ಆರಂಭವಾಯಿತು. ಸರ್ವಮಂಗಳ ಮಾಂಗಲ್ಯೆ ಎಂಬ ಸೀರಿಯಲ್ನಲ್ಲಿ ತಂಗಿ ಪಾತ್ರದಲ್ಲಿ ನಿಶಾ ಅವರು ನಟಿಸ್ತಿದ್ರು. ಗಟ್ಟಿಮೇಳ ಸೀರಿಯಲ್ನಲ್ಲಿ ಮುಖ್ಯ ನಾಯಕಿಯ ಪಾತ್ರದಲ್ಲಿ ಅಭಿನಯಿಸತೊಡಗಿದರು. ತಮ್ಮ ಅಭಿನಯಕ್ಕಾಗಿ ಜೀ ಕನ್ನಡದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೆಂಗಳೂರು ಟೈಮ್ಸ್ ಅವರು ಮೋಸ್ಟ್ ಡಿಸೈರಬಲ್ ವುಮೆನ್ ಲಿಸ್ಟ್ನಲ್ಲಿ ಇವರಿಗೆ ಸ್ಥಾನ ಕೊಟ್ಟಿದ್ದಾರೆ. ಕನ್ನಡದ ಗಟ್ಟಿಮೇಳ ಜೊತೆ ತೆಲುಗಿನಲ್ಲಿ ಮುತ್ಯಮಂತ ಮುದ್ದು ಅನ್ನೋ ಒಂದು ಸೀರಿಯಲ್ಗಳಲ್ಲಿ ಕೂಡ ಅವರು ನಟಿಸಿದರು. ಗಟ್ಟಿಮೇಳ ಧಾರಾವಾಹಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ ಜನಪ್ರಿಯ ಸೀರಿಯಲ್. ಸೋಮವಾರದಿಂದ ಶುಕ್ರವಾರದವರೆಗೆ ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗ್ತಾ ಇದೆ. ಬಡತನದಲ್ಲಿರೋ ನಾಲ್ಕು ಹೆಣ್ಣು ಮಕ್ಕಳು, ಅವರ ತಾಯಿ ಎಲ್ಲರಿಗೂ ಮದುವೆ ಮಾಡಿ ಹೇಗೆ ತನ್ನ ಜವಾಬ್ದಾರಿ ನಿಭಾಯಿಸ್ತಾಳೆ ಅನ್ನೋದೇ ಈ ಒಂದು ಗಟ್ಟಿಮೇಳ ಕಥೆಯ ಸಾರಾಂಶ. ಈ ಒಂದು ಧಾರಾವಾಹಿಯಲ್ಲಿ ಅಮೂಲ್ಯ ಪಾತ್ರ ಎಲ್ಲರ ಗಮನ ಸೆಳೆದಿದೆ. ಅಮೂಲ್ಯ ರೌಡಿ ಬೇಬಿ ಅಂತಾನೆ ಗುರುತಿಸಿಕೊಂಡಿದ್ದಾರೆ. ಈ ಧಾರಾವಾಹಿಯಲ್ಲಿ ಜೋರು ಪಾತ್ರ ಅಮೂಲ್ಯ ಅವರದ್ದು. ಎಲ್ರಿಗೂ ಇವರ ನಟನೆ ಅಂದರೆ ತುಂಬ ಇಷ್ಟ. ಅಮೂಲ್ಯ ಪಾತ್ರ ಮಾಡ್ತಾ ಇರೋ ಇವರ ಹೆಸರು ನಿಶಾ ಕೃಷ್ಣನ್. ಧಾರಾವಾಹಿ ಮೂಲಕ ಕರುನಾಡಿನಲ್ಲಿ ಅಮೂಲ್ಯ ರೌಡಿ ಬೇಬಿ ಎಂದು ಖ್ಯಾತಿ ಪಡೆದಿದ್ದಾರೆ. ಸದಾ ವೇದಾಂತ್ ಜೊತೆ ಜಗಳವಾಡ್ತಾ ಇರ್ತಾರೆ. ನಿಶಾ ರವಿಕೃಷ್ಣನ್ ಅವರು ಇತ್ತೀಚೆಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರೋ ಫೋಟೋಗಳನ್ನು ಕೂಡ ಬಿಟ್ಟಿದ್ದಾರೆ. ಇವರು ಜೂನ್ ಒಂಬತ್ತು ಎರಡು ಸಾವಿರದಲ್ಲಿ ಜನಿಸಿದರು. ಈಗ ಅವರ ವಯಸ್ಸು ಇಪ್ಪತ್ತ್ಮೂರು. ನಟಿ ಶೇರ್ ಮಾಡಿರೋ ಫೋಟೋಗಳನ್ನು ಎಲ್ಲರೂ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ, ಬರ್ತ್ಡೇ ವಿಶ್ ಮಾಡ್ತಾ ಇದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಲೈಕ್ಸ್ ಬಂದಿದೆ.